ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗಾರ್. Vijayapur, ಬಾಗಲಕೋಟೆ ನಗರಗಳ ಮಧ್ಯದಲ್ಲಿರುವ Kolhar ಪಟ್ಟಣ ತಾಲೂಕು ಕೇಂದ್ರವಾಗಿ ಆರ್ಥಿಕತೆಯಲ್ಲಿ ಶರವೇಗದಲ್ಲಿ ಬೆಳೆಯುತ್ತಾ ಸಾವಿರಾರು ಜನರಿಗೆ ಆಶ್ರಯ ನೀಡುತ್ತಿರುವುದು ಸಂತಸದ ವಿಷಯವಾಗಿದೆ ಎಂದು ಸಚಿವ ShivanandPatil ಹೇಳಿದರು. Vijayapur ಜಿಲ್ಲೆಯ Kolhar ಪಟ್ಟಣದಲ್ಲಿ ಎಪಿಜೆ ಅಬ್ದುಲ್ ಕಲಾಂ ಸಹಕಾರ ಸಂಘದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, Kolhar ಪಟ್ಟಣ ಸಾವಿರಾರು ಜನರಿಗೆ ಆಶ್ರಯ ನೀಡಿ ಸಲಹುತ್ತಿದೆ. ನವನವೀನ ವ್ಯಾಪಾರ ವ್ಯವಹಾರದ ಮೂಲಕ ಆರ್ಥಿಕತೆಯತ್ತ ಹೆಜ್ಜೆ ಇಡುತ್ತಿರುವ Kolhar ಪಟ್ಟಣದಲ್ಲಿ ಉಸ್ಮಾನ್ ಪಟೇಲ್ ಖಾನ್ ಜನರ ಅನುಕೂಲಕ್ಕಾಗಿ ಬ್ಯಾಂಕ್ ತೆರೆದಿದ್ದಾರೆ. ಸಾರ್ವಜನಿಕರು ಉತ್ತಮ ವ್ಯವಹಾರದ ಮೂಲಕ ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಹಿರೇಮಠದ ಪ್ರಭುಕುಮಾರ ಶಿವಾಚಾರ್ಯರು ಮಾತನಾಡಿ, ಎಪಿಜೆ ಅಬ್ದುಲ್ ಕಲಾಂ ಅವರ ತತ್ವಾದರ್ಶಗಳಂತೆ ಉಸ್ಮಾನ್ ಪಟೇಲ್ ಖಾನ್ ಅವರು ಭಾವೈಕ್ಯತೆಯ ತತ್ವ ಸಾರುವಂತೆ ಹಿಂದೂ ಮುಸ್ಲಿಂ ಸಮಾನತೆಯ ನಿರ್ದೇಶಕರನ್ನು ನೇಮಿಸಿಕೊಂಡು ಬ್ಯಾಂಕ್ ಪ್ರಾರಂಭಿಸಿದ್ದು, ನೂತನವಾಗಿ ಪ್ರಾರಂಭವಾಗಿರುವ ಸಹಕಾರ ಸಂಘವು ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ಹಾರೈಸಿದರು. ದಿಗಂಬರೇಶ್ವರ ಮಠದ ಯೋಗಿ ಕಲ್ಲಿನಾಥ ದೇವರು, ಗಜೇಂದ್ರಗಡದ ತಳಿಹಾಳ ಕೋಡಿ ಮಠದ ಡಾಕ್ಟರ್ ಶರಣಬಸವ ಮಹಾಸ್ವಾಮಿಗಳು, ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ, ಸಂಘದ ಅಧ್ಯಕ್ಷ ಉಸ್ಮಾನ್ ಪಟೇಲ್ ಖಾನ್ ಹಾಗೂ ಇನ್ನಿತರರು ಮಾತನಾಡಿದರು. ವೇದಿಕೆಯ ಮೇಲೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ, ವಿನೀತ್ ಕುಮಾರ್ ದೇಸಾಯಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ಬಿ ಪಕಾಲಿ, ಸಿಎಂ ಗಣಕುಮಾರ್, ನಜೀರ್ ಖಾಜಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, Vijayapur.
ಬೆಳಗುವುದರ ಮೂಲಕ ಕಾರ್ಯಕ್ರಮ ಯಶಸ್ವಿ ಆಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಎಪಿಜೆ ಅಬ್ದುಲ್ ಕಲಾಂ ಸಹಕಾರಿ ಸಂಘ ಉತ್ತರೋತ್ತರವಾಗಿ ಬೆಳೆಯಲೆಂದು ನಾನು
ಹಾಡಿ ಹೊಗಳಿದ್ದಾರೆ. ಇವತ್ತು ಸಹಕಾರಿ ರಂಗದಲ್ಲಿ ಜನ ಯಾಕೆ ವಿಶ್ವಾಸ ಇಡ್ತಾರೆ ಅಂತ ಹೇಳಿದ್ರೆ, ಯಾವುದು ಸಹಕಾರಿ ರಂಗದಲ್ಲಿ ಹುಟ್ಟುತ್ತದೆ ಅದು ತಾನಷ್ಟೇ ಬದುಕುವುದಿಲ್ಲ, ಎಲ್ಲರನ್ನ ಬಾರಿ ರಂಗದಲ್ಲಿ ಅವ ರಾಜ ಇದ್ರೂ ಒಂದೇ ಓಟು, ಪ್ರಜಾ ಇದ್ರೂ ಒಂದೇ ಓಟು. ಇವತ್ತು ಉಸ್ಮಾನ್ ಪಟೇಲ್ರ ಜೊತೆ ಅನೇಕರು ಶೇರನ್ನ ತೊಡಗಿಸಿದ್ದಾರೆ. ಜೊತೆಗೆ ಇನ್ನೊಂದು ಮಾತು ಹೇಳಿದ್ರು ಅವರು, ನಾವು 7.5-8 ಲಕ್ಷ ರೂಪಾಯಿ ಶೇರ್ ಇಟ್ಟರೆ 50 ಲಕ್ಷ ರೂಪಾಯಿ ಜನ ಡಿಪಾಸಿಟ್ ಇಟ್ಟಿದ್ದಾರೆ ಅಂದ್ರೆ ನಿಮಗೆಲ್ಲ ನಾವು ಕೃತಜ್ಞತೆಯನ್ನು ಸಲ್ಲಿಸ್ಬೇಕು. ಇವತ್ತು ಈ ಬ್ಯಾಂಕ್ ನಡೀದೆ 50 ಲಕ್ಷ ರೂಪಾಯಿ. ಈಗ ಈ 50 ಲಕ್ಷ ರೂಪಾಯಿ 50 ಕೋಟಿ ಮಾಡ್ಬೇಕು ಪಟೇಲ್ರು. ಹ್ಯಾಂಗ್ ಮಾಡಬೇಕು?
ಸಾಲ ತಗೊಂಡು.
ಈಗ ಯಾರೋ ಹೇಳಿದ್ರು, ಕೋಲಾರದಲ್ಲಿ ಕೃಷ್ಣಾ ನದಿಯ ನೀರಿಗೆ ಕೊರತೆ ಇಲ್ಲ, ಹಾಗೇನೆ ಕೋಲಾರದಾಗ ಉದ್ಯೋಗ ಮಾಡಬೇಕು ಅಂತಂತವ್ರು ಬ್ಯಾಂಕ್ಗಳಿಗೆ ಕೊರತೆ ಇಲ್ಲ, ಆದ್ರೆ ಸರಿಯಾಗಿ ತುಂಬಬೇಕು ಮತ್ತು ತಗೋಬೇಕು ಅಂತಕ್ಕಂಥ ಇದು ಬಹಳ ಅವಶ್ಯವಾಗಿರ್ತಕ್ಕಂಥ. Kolhar ಮೂಲತಃವಾಗಿ ಜಮೀನುಗಳನ್ನು ಹೊಂದಿರತಕ್ಕಂಥ ಕುಟುಂಬಗಳು ಬಹಳ ಕಡಿಮೆ ಇಲ್ಲಿ. ಮೂಲ ದೇಸಾಯರು, ಕುಲಕರ್ಣಿಯರು ಅವರಷ್ಟು ಜಮೀನು ಬಿಟ್ಟರೆ ಸಾಮಾನ್ಯ ರೈತರಿಗೆ 2 ಎಕರೆ 3 ಎಕರೆ ಜಮೀನು ಇದ್ದಿದ್ದಿಲ್ಲ. ಇವತ್ತು ಆ ಇತಿಹಾಸವನ್ನು ನಮ್ಮ ಕಣ್ಣು ಮುಂದೆನೆ ಒಂದು ತುತ್ತು ಕೂಳು ಕೂಡ ಸಿಗದೇ ಇರತಕ್ಕಂಥ ಬರೀ ಹೊಟ್ಟೆಯಿಂದ ದುಡ್ದಂಥವ್ರು ನೋಡಿ ನಾನು. ಅವ್ರು ಇವತ್ತು 100-100 ಎಕರೆ ಜಮೀನು ಹಿಡ್ದಾರ. ಅವ್ರ ಪರಿಶ್ರಮದಿಂದ, ದುಡಿಮೆಯಿಂದ, ಗಂಟು ಹಾಕಲ್ಲ ಯಾರಿಗೂ, ಮೋಸ ಮಾಡಲ್ಲ ಯಾರಿಗೂ ಕೂಡ ಅಂತ ಬಹಳಷ್ಟು ಉದಾಹರಣೆ ಕೊಡ್ಬೋದು ನಾನು. ಯಾಕಂದ್ರೆ ಹಸು ಬಂದಾಗ ಊಟ ಹುಡುಕರ್ತೈತೆ ಮನುಷ್ಯ, ಇತ್ತಂದ್ರೆ ಏನು ಮಾಡೋದಿಲ್ಲ ಮನುಷ್ಯ, ಹೊಟ್ಟೆ ತುಂಬಿತಂದ್ರೆ ಏನು ಮಾಡೋದಿಲ್ಲ. ಇಲ್ಲಿ ಏನೂ ಇಲ್ಲ ಅಂತ ಜನ ನಮ್ಮವರೆಲ್ಲ ಉಳ್ಳಿಗಡ್ಡೆ ವ್ಯಾಪಾರ ಇರ್ಬೋದು, ಹುಣಸೆ ಹಣ್ಣು ವ್ಯಾಪಾರ ಇರ್ಬೋದು, ಕುರಿ ವ್ಯಾಪಾರ ಇರ್ಬೋದು, ಎಮ್ಮೆ ವ್ಯಾಪಾರ ಇರ್ಬೋದು, ಮೊಸರಿನ ವ್ಯಾಪಾರ ಇರ್ಬೋದು, ಇವೆಲ್ಲವೂ ನಡ್ಕೊಂಡು ಬರ್ತಾ ಇದ್ದಾವೆ. ಹಳಿ ಊರಾಗಿದ್ದಾಗ ನಾವು ಅಲ್ಲಿ ಮನೆಗೆ ಹೋಗಿದ್ದೇವೆ. ಅಲ್ಲಿ ಹಳಿ ಬ್ರಿಡ್ಜಿನ ಹತ್ರ ನಮ್ಮ ಕಂದಿರ್ಪಿರಾರು ಬಾರ ಬಚ್ಚ ಇರ್ತಿದ್ರು. ಅವ್ರಿಗೆ ರಾತ್ರಿ 12-1 ತನಕ ಕೂತ್ರು 1.5 ಕಿಲೋ ಮೀನು ಮಾರಾಟಕ್ಕಿದ್ದಿಲ್ಲ, ಲಾಟನ್ ಕೂತಿರ್ತಿದ್ರು ಅವ್ರ ಮುತ್ತಾರು ಅಪ್ಪುಗಳು. ಈಗಿನ ಲಕ್ಷ ಲಕ್ಷ ಕಳ್ಸಾಕತ್ತಾರಲ್ಲ ಇವರೆಲ್ಲ, ಅವ್ರ ಮುತ್ಯಾರ ನೆನಪು ಮಾಡ್ಕೋಬೇಕು. ಬರೇ ಒಂದು 1.5 ಕಿಲೋ 2 ಕಿಲೋ ಮೀನ ಮಾರ್ಬೇಕಾದ್ರೆ ಬೆಳ್ತಾನೆ ಕುಂದಿರ್ಬೇಕು ಅವ್ರು. ನಾವು ನೋಡ್ಕೊ ದಿವಸ ಹೋಗ್ತಿದ್ದೀವಿ ನಾವು. ಆದ್ರೆ ಇವತ್ತ ಕೋಲಾರದಾಗ ಇದ್ದಂತ ಮೀನು ಸಾಲೋನು ಈಗ ಬೇರೆ ಊರಿನ ಮೀನು ಸರಿ Kolhar ಮೀನು ಅಂತ ಮಾರಾಕತ್ತಾರ. ಕೋಲಾರದಾಗ ಹುಬ್ಬಳ್ಳಿಯಿಂದ ಸೋಲಾಪುರ ಬಂದು ಮೀನಾ ತಿನ್ನಕ Kolhar ಬರಾಕತ್ತಾರ. ಇದು ಹೆಮ್ಮೆ ಹೌದಿಲ್ಲ? ಶ್ರಮ ಅವ್ರದ್ದು, ದುಡಿಮೆ, ಅದು ಪ್ರಾಮಾಣಿಕ ದುಡಿಮೆ.
ಮೇಲೆ ಅವರ ವ್ಯವಹಾರ ಮಾಡ್ತಾರ. ನೀವು ನಿಷ್ಠೆಯಿಂದ ಪ್ರಾಮಾಣಿಕತನದಿಂದ ಕೆಲಸ ಮಾಡಿದ್ರೆ ನಿಮಗೂ ಕೂಡ ಜನ ನಿಮಗೂ ನಂಬ್ತೈತಿ, ನಿಮ್ಮಲ್ಲಿಯೂ ಡಿಪಾಸಿಟ್ ಮಾಡ್ತಾರ, ನಿಮ್ಮಲ್ಲಿ ಸಾಧ್ಯತೆ ಅನ್ನುವಂಥ ಮಾತನ್ನು ಕೂಡ ನಾನು ಗುರುಗಳಿಗೆ ಹೇಳಿದಾಗ ಆಯ್ತು ಮಾಡೋಣ್ರಿ ಅಂತ ಹೇಳಿ ಅವರು ನಾವು ಎಲ್ಲರೂ ಸೇರಿ ಇವತ್ತು ಕೇವಲ ಒಂದೇ ಒಂದು ತಿಂಗಳಲ್ಲಿ ನಾನು ಸಹಕಾರ ಸಂಘದಿಂದ ಅನುಮತಿ ಪಡೆದು ಅವರು ಸೇರಣ ಕೂಡಿಸ್ಬೇಕಂತ ಹೇಳಿ 311 ಸದಸ್ಯರು 6,48,000 ಸೇರಣ ಕೂಡಿಸ್ಬೇಕಂತ ಹೇಳಿ ಒಂದು ಷರತ್ತಬದ್ಧವಾಗಿ ಒಂದು ಆದೇಶ ಮಾಡಿದ್ರು. ಆದರೆ ಅವರ ಆದೇಶ ಪ್ರಕಾರ ಕೇವಲ 15 ದಿವಸದಲ್ಲಿ 7,11,000 ಆ ಅನುಮತಿಯನ್ನು ಪಡೆದುಕೊಂಡಿದ್ದು. ಇದು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಂಸ್ಥೆ ಅಂದ್ರೆ ತಪ್ಪಾಗತ್ತಿಲ್ಲ. ಎರಡನೇದಾಗಿ
ಏನಪ್ಪಾ ಅಂತಂದ್ರ, ದಾನ ಮಾಡುವ ಕೈಗಳು ಧ್ಯಾನ ಮಾಡುವ ತುಟಿಗಳಿಗಿಂತ ಹೆಚ್ಚು ಅಂತ.
ದಾನ ಮಾಡುವ ಕೈಗಳು ಧ್ಯಾನ ಮಾಡುವ ತುಟಿಗಳಿಗಿಂತ ಹೆಚ್ಚು ಅಂತ. ಹಾಗಾದರೆ ಯಾವುದಕ್ಕೆ ಹಚ್ಚು ಅಂತಂದ್ರೆ, Kolhar ನಗರದಲ್ಲಿ ಮೀನ ಹಿಡಿಯುವ ಕೈಗಳಿಗೆ ಮಿಶ್ರ ರಾಶಿಯನ್ನು ಕೊಡುವ ಬದಲಿ ಮಂಗಳೂರಿನ ಮೀನ ಅಮೆರಿಕದಲ್ಲಿ ಮಾರಿದರೆ ಕೋಲಾರದ ಮೀನ ಇಡೀ ವಿಶ್ವದಲ್ಲಿ ಮಾರುವಂಥ ವ್ಯವಸ್ಥೆಗೆ ಹಣಕಾಸು ಬೇಕಲ್ಲ, ಆ ಹಣವನ್ನು ನನ್ನ ಕಾಸಿನಿಸಿದ ನಮ್ಮ ಶಿವಾನಂದ ಪಾಟೀಲ ನಿಮ್ಮೂರಿನ ಒಂದು ಸಚಿವನಾಗಿ ಬಂದಿದ್ದಾರೆ. ಆ ವೇದಿಕೆಗೆ ಜೊತೆಯಾಗಿ ಏನಪ್ಪ ಅಂದ್ರೆ ಆಚೆ ಕಡೆ ಏಕನಾಥ, ಈ ಕಡೆ ದಿಗಂಬರನಾಥ, ದಿಗಂಬರನಾಥನ ಒಡೆಯನೇ ನಮ್ಮ ಕಲ್ಲಿನಾಥ, ಕಲ್ಲಿನಾಥನ ಪಕ್ಕದಲ್ಲೇನೆ ಆ ಕಲ್ಲಿನಾಥನಿಗೆ ಕೀರ್ತಿ ಆದರೆ ಕಲ್ಲಿನಾಥನಿಗೆ ಸ್ಫೂರ್ತಿಯಾಗಿ ಈ ಕೋಲಾರದ ಒಂದು ಕೀರ್ತಿಗಾಗಿ ಹೊಸ ಹುಟ್ಟನ್ನು ಹುಟ್ಟು ಹಾಕಿದಂಥ ಒಂದು ಮೂರ್ತಿ ಏನಾದರೂ ಐತೆಪ್ಪ ಅಂದ್ರೆ ಅದು ಕೀರ್ತಿ ದೊರಕೈತೆ ಅಂದ್ರೆ ಅದು ಚಿಕ್ಕದಾಗಿದ್ರು ಕೂಡ ಚೊಕ್ಕದಾಗೈತಿ, ಅದ್ಭುತವಾಗಿ ಬೆಳೆದೈತಪ್ಪ ಅಂದ್ರೆ ನಮ್ಮೂರಿನ ಹಿರೇಮಠದ ಪಟ್ಟದೇವರಾಗಿರುವಂಥ ಕುಮಾರ ಮಹಾಸ್ವಾಮಿಗಳು ತಮ್ಮ ಸನ್ನಿಧಾನದಲ್ಲಿ ತೋರಿಸಿದ್ದಾರೆ. ಆ ಪೂಜ್ಯರ ಅಡಿದಾವರೆಗಳಿಗೆ ಜೊತೆಯಾಗಿ ಕಾಯಂ CM, ನಿಮ್ಮ ಕೋಲಾರದ ಕಾಯಂ CM ಅಂದ್ರೆ ಗಣ ಕುಮಾರ್ ಚಂದ್ರಶೇಖರಯ್ಯ. ಅವ ಎಲ್ಲಾದ್ರೂ ಇರೋವ್ ನಾವು. ಅವಾಗ ಕೊಪ್ಪಳದಾಗ ಒಬ್ರು.
ಆಗ್ತದ. ಇಲ್ಲಿ ನಾಡಿನೊಳಗೆ ಈ ಕೋಲಾರದ ಪಟ್ಟಣದೊಳಗ ಭಾವೈಕ್ಯತೆಗೇನು ಕಮ್ಮಿ ಇಲ್ಲ. ಈ ನೆಲ ಮುಂದೊಂದು ದಿನ ಭಾವೈಕ್ಯತೆ ನೆಲವಾಗಿ, ಭಾವೈಕ್ಯತೆ ನಾಡಾಗಿ ಮೊಸರು ನಾಡು ಕಂಗೊಳಿಸ್ತದ ಅನ್ನುವಂತ ಮಾತುಗಳನ್ನು ಈ ಸಂದರ್ಭದೊಳಗ ಅಭಿಮಾನದಿಂದ ಹೇಳ್ತೇನೆ. ನಾನು ಬಹಳ ದೂರ ಬೀದರಿಂದ ಬರ್ಬೇಕಾಗಿತ್ತು. ಉಸ್ಮಾನ್ ಪಟೇಲ್ರು ಬಹಳ ನನ್ನ ಮೇಲೆ ಬಹಳ ಪ್ರೀತಿ. ಯಾಕಂದ್ರ ಯಾವ್ದಾದ್ರು ಕಾರ್ಯಕ್ರಮ ಈ Kolhar ಪಟ್ಟಣದೊಳಗಿರ್ಲಿ, ನಮ್ಮ ಪೂಜ್ಯರು ಬರ್ಬೇಕು, ಬೇಲೂರು ಪೂಜ್ಯರು ಬರ್ಬೇಕಂತ ಯಾವತ್ತೂ ಕೂಡ ಅವರು ನಮ್ಮವರು ನಮ್ಮವರು ಅನ್ನುವಂತ ಅಭಿಮಾನ ಬಹಳ ಹುಟ್ಟಿಕೊಳ್ತದ. ನೋಡ್ರಿ, ನಾಡಿನೊಳಗ ಶಿಕ್ಷಣವನ್ನ ಸಾರುವಂತವರು ಬಹಳ ಕಮ್ಮಿ, ಶಿಕ್ಷಣವನ್ನ ಕೊಡುವಂತವ್ರು ಬಹಳ ಕಮ್ಮಿ. ಅದರ ಜೊತೆಗೆ ನೋಡ್ರಿ, ಉಸ್ಮಾನ್ ಪಟೇಲ್ರ ಬಗ್ಗೆ ಬಹಳ ಖುಷಿ ಆಗೋದು ಏನು ಅಂದ್ರ, ಈ ನಾಡಿಗೆ ಶಿಕ್ಷಣವನ್ನ ಕೊಡೋದಷ್ಟೇ ಅಲ್ಲ, ರೈತರ ಬಹಳ ಜ್ಯೋತಿಯನ್ನ ಬೆಳಗಿಸುವಂತ ಒಂದು ಬಹಳ ದೊಡ್ಡದಾಗಿರುವಂತ ಕೈಂಕರ್ಯಕ್ಕ ಇವತ್ತು ಅವರು ಕೈ ಜೋಡಿಸಿದಾರಲ್ಲ, ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ರಿ. ಅವರಿಂದ ಈ ನಾಡಿನ ರೈತರ ಇನ್ನೂ ಹೆಚ್ಚಾಗಿ ಬೆಳಗಲಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.